ಮೂವತ್ತೇಳನೇ ವರ್ಷದ ಗಣೇಶೋತ್ಸವ ವಾರ್ಷಿಕೋತ್ಸವವನ್ನು ಬಹಳ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಕಟ್ಟೆ ಕೆಳಗಿನ ಪಾಳ್ಯದಲ್ಲಿ ಆಚರಣೆ ಮಾಡಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕಟ್ಟೆ ಕೆಳಗಿನ ಪಾಳ್ಯದ ನಿವಾಸಿಗಳು ಸುಮಾರು ಮೂವತ್ತೇಳು ವರ್ಷಗಳಿಂದಲೂ ಎಲ್ಲರೂ ಒಗ್ಗಟ್ಟಾಗಿ ಬಹಳ ಸಂಭ್ರಮ ಸಡಗರದಿಂದ ಗಣೇಶ ಚತುರ್ಥಿ ಆಚರಣೆ ಮಾಡುತ್ತಾ ಬರುತ್ತಿದ್ದಾರೆ. ಈ ವರ್ಷ ವಿಶೇಷವಾಗಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಅಣ್ಣ ತಮ್ಮಂದಿರಕ್ಕೆ ಮೆರವಣಿಗೆಯಲ್ಲಿ ಭಾಗಿಯಾಗಿ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಇದೇ ವೇಳೆ ಸ್ಥಳೀಯ ನಿವಾಸಿ ಪ್ರಸಾದ್ ಮಾತನಾಡಿ, ಸುಮಾರು ಮೂವತ್ತೇಳು ವರ್ಷಗಳಿಂದಲೂ ನಮ್ಮ ಹಿರಿಯರು ಬಹಳ ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರ್ತಿದ್ದು, ಅದೇ ರೀತಿಯಾಗಿ ಈಗಿರುವ ಸ್ಥಳೀಯ ನಿವಾಸಿಗಳು ಸಹ ಒಗ್ಗಟ್ಟಾಗಿ ಸೇರಿ ಬಹಳ ಅದ್ದೂರಿಯಾಗಿ ಹಿಂದೂ ಮುಸ್ಲಿಮರು ಒಟ್ಟಿಗೆ ಸೇರಿ ಗಣೇಶೋತ್ಸವ ಆಚರಣೆ ಮಾಡುತ್ತಿದ್ದೇವೆ. ದೇವರ ಮೆರವಣಿಗೆಯಲ್ಲಿ ಭಾಗಿಯಾಗಿರುವ ಹಾಗೂ ಸಹಕಾರ ನೀಡಿರುವ ಮುಸ್ಲಿಂ ಬಾಂಧವರು ಧನ್ಯವಾದಗಳನ್ನು ತಿಳಿಸಿದರು. ಇದೇ ವೇಳೆ ಫೈರೋಜ್ ಖಾನ್ ಮಾತನಾಡಿ, ನಾವು ಶ್ರೀನಿವಾಸಪುರ ತಾಲೂಕಿನಲ್ಲಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದೇವೆ. ಅವರ ಹಬ್ಬಗಳಲ್ಲಿ ನಾವು ಭಾಗಿಯಾಗುತ್ತೇವೆ, ನಮ್ಮ ಹಬ್ಬಗಳಲ್ಲಿ ಅವರು ಭಾಗಿಯಾಗುತ್ತಾರೆ. ಬಹಳ ಖುಷಿಯಿಂದ ಗಣೇಶ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಟ್ಟೆ ಕೆಳಗಿನ ಪಾಳ್ಯದ ಯುವಕರು, ಸ್ಥಳೀಯ ನಿವಾಸಿಗಳು, ಹಿರಿಯ ಮುಖಂಡರು ಭಾಗಿಯಾಗಿದ್ದರು.
ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿನ ಹನ್ನೊಂದನೇ ದಿನ ಗಣೇಶ ಹಬ್ಬ ಆಗಿ ಇವತ್ತಿಗೆ ಹನ್ನೊಂದು ದಿವಸ ಆಗಿದೆ. ಹನ್ನೊಂದನೇ ದಿನ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ನಮ್ಮ ಏರಿಯಾ ಕಟ್ಟೆ ಕೆಳಗಿನ ಪಾಳ್ಯ ವಾರ್ಡ್ ನಂಬರ್ ಐದರಲ್ಲಿ ಹಿರಿಯರಿಂದ ಕಿರಿಯರವರೆಗೂ ನಮ್ಗೆಲ್ಲರೂ ಸಹಕಾರ ಕೊಟ್ಟು ಈ ದಿನ ನಮ್ಮ ಮುಸ್ಲಿಂ ಬಾಂಧವರು ನಾವು ನಿಮ್ ಜೊತೆಗಿರ್ತೀವಿ, ನಾವು ಹಬ್ಬ ಆಚರಿಸ್ತೀವಿ, ನಮ್ಮನ್ನ ಪಕ್ಷೇತರಗಳೆಲ್ಲ ಸಪರೇಟ್ ಮಾಡ್ಬಿಟ್ಟಿದ್ದಾರೆ, ನಾವು ನಿಮ್ ಜೊತೆ ಹಬ್ಬ ಆಚರಿಸ್ಬೇಕು, ನಮ್ಮ ಹಬ್ಬಕ್ಕೆ ನೀವು ಬರ್ಬೇಕು ಅಂತ ಅವ್ರು ನಮ್ ಮೆಸೇಜ್ ಕೊಟ್ಮೇಲೆ ಅವರೇ ವಾಲಂಟಿಯರ್ ಆಗಿ ಬಂದು ನಮ್ಮ ಹತ್ರ ಇಲ್ಲಿ ಗಣೇಶ ಹಬ್ಬಕ್ಕೆ ಪಾಲ್ಗೊಂಡಿದ್ದಾರೆ. ಅವರು ತುಂಬಾ ಧನ್ಯವಾದ, ಸಂತೋಷ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇದು ಎಷ್ಟನೇ ವರ್ಷ ವರ್ಷದ ವಾರ್ಷಿಕೋತ್ಸವ ಇದು?
ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಈಗ ನಡೆಸ್ಕೊಟ್ಟಿರೋದು. ಹಿರಿಯರು ಇದಕ್ಕೆ ಮೊದಲಿಂದ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರು ಕೊಟ್ಟಂತ ಸಹಕಾರನೇ ನಾವು ಇಲ್ಲಿ ತನಕ ನಡೆಸ್ಕೊಂಡ್ ಬಂದಕ್ಕೆ ನಮ್ಗೆ ಉಪಯೋಗ ಆಯ್ತು.
ಶ್ರೀನಿವಾಸ ಜನತೆಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಜನತೆಗೆ ಇದೇ ತರ ಈಗ ನಮ್ಮ ವಾರ್ಡ್ ನಂಬರ್ ಐದರಲ್ಲಿ ಏನು ನಾವು ಹಿಂದೂ ಮುಸ್ಲಿಂ ಬಾಯಿ ಬಾಯಿಯಾಗಿ ಏನು ನಾವು ಗಣೇಶ ಹಬ್ಬವನ್ನು ಆಚರಿಸಬೇಕು ಅನ್ಕೊಂಡಿದ್ದೀವೋ, ಎಲ್ಲಾ ವಾರ್ಡ್ಗಳಲ್ಲೂ ಒಂದು ಅವೇರ್ನೆಸ್ ಬರ್ಬೇಕು, ಎಲ್ಲಾರು ಒಗ್ಗಟ್ಟಾಗಿರ್ಬೇಕು, ಯಾರನ್ನೂ ಬೇರೆ ಮಾಡಬಾರ್ದು, ಅವರು ಭಾರತೀಯರು ನಾವು ಭಾರತೀಯರು, ಎಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ನಾವ್ ಇಷ್ಟಪಡ್ತೀವಿ.
ಇದು ಕಟ್ಟೆ ಕೆಳಗಿನ ಪಾಳ್ಯದಲ್ಲಿ ನಮಗೆ ಕರೆದು hindu muslim ಭಾಯ್ ಭಾಯ್ ಅಂತ ಒಗ್ಗಟ್ಟಾಗಿ ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇಲ್ಲಿಂದ ತುಂಬಾ ಸಂತೋಷ ಆಯಿತು. ಇಲ್ಲಿ ಗಣೇಶ ಮತ್ತು ಈದ್ ಮಿಲಾದ್ ಈದ್ ಮಿಲಾದ್ ಎರಡು ಎರಡು ಸೇರಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ತರಾನೇ ಆಚರಣೆ ವರ್ಷ ವರ್ಷ ಈ ತರಾನೇ ಆಚರಣೆ ಮಾಡ್ಬೇಕಂತ ನಾವು ಕೋರ್ಕೊಳ್ತಾ ಎಲ್ಲ hindu muslim ಎಲ್ಲ ಭಾಯ್ ಭಾಯ್ ತರ ಇರ್ಬೇಕಂತ ಈ ಜನತೆಗೆ ನಾವು ಭಾರತೀಯ ಎಲ್ಲ ಜನತೆಗೆ ನಾವು ಕೊಡ್ತಾ ಇದ್ದೀವಿ.